ನಮಸ್ಕಾರ ಸ್ನೇಹಿತರೆ ನಾನು ಇವತ್ತು ಲಿಕ್ವಿಡ್ ಗೊಬ್ಬರ ಇದನ್ನು ಹೇಗೆ ಮಾಡೋದು ಏನು ತೋರಿಸೋಣ ಅಂತ ಬಂದಿದ್ದೀನಿ ನೋಡಿ ಇದು ಸಗಣಿ ಇದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಬಿಡ್ತೀನಿ ಸ್ನೇಹಿತರೆ ಚೆನ್ನಾಗಿ ಕಲಿ ಕಲಿಸ್ಕೊಂಡ್ರೆ ಇಲ್ಲ ಅಂದರೆ ಹೀಗೆ ಇರುತ್ತೆ ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತೀನಿ ಅದಾದ ಮೇಲೆ ನಾನು ಅದೆಲ್ಲ ಎರಡು ಬೂದಿ ಸಿಗೋದಿಲ್ಲ ಅದ ನೋಡಿ ಈ ಬೂದಿನೂ ಸಹ ನಾನು ನೀರೊಳಗಡೆ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತೀನಿ ಸ್ವಲ್ಪ ಎರಡು ಎಲ್ಲ ಮಿಕ್ಸ್ಕೊಳ್ಬಿಟ್ಟು ಅದು ಹೆಚ್ಚಿಗೆ ಹಾಕೊಳ್ಬಾರ್ದು ಮತ್ತು ಹಾಕಬೇಕು ಅಂದರೆ ಸೂಕ್ತ ಹೋಗಿ ಹಾಕಂದರೆ ಕೂಡ ಮೆಣಸಾ ನಾವು ಸ್ವಲ್ಪ ಮಾತ್ರ ಹಾಕ್ಕೊಂಡು ಹೋಗ್ಬಿಟ್ಟು ಸಾರು ತುಂಬಿಸಲಿ ಇಲ್ಲ ತಿಂಗ್ಳು ಈ ರೀತಿ ಲಿಕ್ವಿಡ್ ಕೊಡಬೇಕು ಇದನ್ನು ನಿಮ್ಮ ಇನ್ನೂ ಗುರುಗಳು ಹಾಕ್ತಾ ಹೂ ಬಿಡುತ್ತೆ ತರಕಾರಿ ಕೊಡುತ್ತೆ ತುಂಬ ಚೆನ್ನಾಗಿ ತಂದ್ರೆ ನಮಗೂ ನೋಡಿ ಚೆನ್ನಾಗಿ ಬಿಸ್ಕಿಟ್ ಗುಪ್ತ ಮಾಡ್ಕೊಳ್ಬೇಕು ನೋಡಿ ಇದು ಕನಕಾಂಬ್ರ ಗಿಡ ಫುಲ್ಲು ಹಾಳಾಗ್ಬಿಟ್ಟಿದೆ ನಾನು ಈ ಗೊಬ್ಬರ ಕೊಡ್ತಾ ಇದ್ದೀನಿ ನೋಡಿ ಒಂದು ವಾರಕ್ಕೆಲ್ಲ ಎಷ್ಟು ಚೆನ್ನಾಗಿ ಸಿಗಿರುತ್ತೆ ಇಷ್ಟೇ ಸಾಕು ಹೆಚ್ಚಿಗೆ ಹಾಕಿದ್ರೆ ಸುಟ್ಕೊಂಬಿಡುತ್ತೆ ಸ್ನೇಹಿತರೆ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ನಾವು ಗೊಬ್ಬರನ ಹಾಕ್ಕೊಳ್ಬೇಕು ಎಲ್ಲ ಗಿಡಕ್ಕೂ ಅಷ್ಟೆ ಒಂದು ಸ್ವಲ್ಪ ಹಾಕಿದರೆ ಸಾಕು ತುಂಬ ಚೆನ್ನಾಗಿ ನಮ್ಮ ಗಿಡಗಳು ಒಳ್ಳೆ ಹೂ ಮುಗ್ಗಾಗಿದೆ ನೋಡಿ ಇದರಲ್ಲಿ ಸಮಾನ ಎಷ್ಟು ಮುಗ್ಗಾಗಿದೆ ಈ ರೀತಿ ನಮ್ಮ ಕನಕಾಂಬ್ರ ಹೂ ಕೊಡುತ್ತೆ ಎಲ್ಲ ಗಿಡಕ್ಕೂ ಹಾಕ್ಕೊಳ್ಬಹುದು ಏನೂ ತೊಂದರೆ ಇಲ್ಲ ಹೀಗೆ ಒಳ್ಳೊಳ್ಳೆ ಗಿಡದ ಜೊತೆಯಲ್ಲಿ ನನ್ನ ಪ್ರೀತಿಯ ಗಿಡ ನನಗೆ ಪರಿಸರ ಪ್ರೇಮಿ ನಾನು ನನಗೆ ಅದರಲ್ಲೂ ಈ ಥರ ಸಸ್ಯಗಳು ತುಂಬ ಇಷ್ಟ ಇದರದ್ದು ಒಳ್ಳೊಳ್ಳೆ ಮಾಹಿತಿ ಕೊಡಲಿಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ನೀವು ಏನು ಮಾಡಬೇಕು ಲೈಕ್ ಶೇರ್ ಕಮೆಂಟ್ಸ್ ಮೂಲಕ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ ಹೋಗ್ಬರಲ್ಲ ನಮಸ್ಕಾರ